ನಮಸ್ಕಾರ. ಯಾರಿಗೂ ಹೇಳದೆ ಒಂದಿನ ಬಂದ್ಬಿಡ್ತೀವಿ, ಯಾರಿಗೂ ಹೇಳದೆ ಒಂದಿನ ಹೋಗ್ಬಿಡ್ತೀವಿ. ಈ ಬಂದು ಹೋಗುವ ಮಧ್ಯದಲ್ಲಿ ಅನೇಕ ವಿಚಾರಗಳು ನಮ್ಗೇನು ಹೇಳಾರ್ದೆ ಬರ್ತಾವ, ನಮ್ಗೆ ಹೇಳ ಕೇಳಾರ್ದೆ ಹೋಗ್ಬಿಡ್ತಾವ. ಇದೇ ಜೀವನ. ಇದು ಬಿಟ್ರೆ ಮತ್ತೆ ಏನೂ ಇಲ್ಲ ಜೀವನ ಅಂದ್ರ. ನೋಡು, ಯಾರಿಗೇನು ನಾವು ಒಂದು ಸಂದೇಶ ನೀಡಲಾರ್ದೆ ಸುಮ್ ಭೂಮಿಗೆ ಬಂದ್ಬಿಡ್ತೀವಿ. ಹೆಂಗ ಹೋಗಿ ಬರ್ತೀನಪ್ಪ ಅಂತನೂ ಯಾರಿಗ್ ಹೇಳಲ್ಲ, ಸುಮ್ ಹೋಗಿ ಹೊರಟಿರ್ತೀವಿ. ಈ ಬರೋದು ಮತ್ತು ಹೋಗೋದ್ರ ಮಧ್ಯದಲ್ಲಿ ನಮ್ಮ ಜೀವನದೊಳಗ ನಾವು ಯಾರಿಗ್ ಬರ್ತೀವಿ ಅಂತ ಹೇಳ ಹೇಳಿಲ್ಲ, ಹಂಗೆ ಬಂದೆವು. ಹೋಗೋದಾರನು ಹೋಗ್ತೀವಿ ಅಂತ ಹೇಳಿಲ್ಲ, ಹಂಗೆ ಹೋದೆವು. ಹಂಗೆ ನಮ್ಮ ಜೀವನದೊಳಗನು ಅನೇಕ ವ್ಯಕ್ತಿಗಳು, ವಿಷಯಗಳು, ವಸ್ತುಗಳು ಹೇಳದೆ ಬರ್ತಾವ, ನಮ್ ಕೇಳಾರ್ದೇನೆ ಹೋಗ್ಬಿಡ್ತಾವ. ನಮ್ಮ ಮಾತದು ಕೇಳೋದೇ ಇಲ್ಲ ಅವು. ಬ್ಯಾಡ ಅಂದ್ರೂ ಬರ್ತಾವ, ಬಾ ಅಂದ್ರೂ ಬರಲ್ಲ, ಹೋಗ್ಬೇಡ ಅಂದ್ರೂ ಹೋಗ್ತಾವ, ನೀ ಹೋಗಂದ್ರೂ ಹೋಗಲ್ಲ ಅವು. ಆ ರೀತಿಯಾದಂಥ ಒಂದು ಜೀವನ, ಅದೇ ಜೀವನದ ಒಂದು ವಿಶೇಷ. ಈ ವಿಶೇಷದಲ್ಲಿ ನಾವು ವಿಶೇಷ ವ್ಯಕ್ತಿಗಳು ಆಗ್ಬೇಕು ಅಂತಂತಂದ್ರ ಬಂದದ್ದಂತೂ ಫಿಕ್ಸ್ ಆಗ್ಯದ, ಹೋಗೋದನ್ನು ಫಿಕ್ಸ್ ಆದ, ಆದ್ರೆ ಎಂದಂತ ಗೊತ್ತಿಲ್ಲ. ಅದೇ ರೋಚಕ. ಮುಂದಿನ ಕ್ಷಣದಾಗ ಹೋಗ್ತೀನೋ, ನಾಳೆಗೆ ಹೋಗ್ತೀನೋ, ನಾಲ್ಕು ದಿನ ಬಿಟ್ಟು ಹೋಗ್ತೀನೋ ಗೊತ್ತಿಲ್ಲ. ಹೋಗೋ ಹೋಗೋದ್ ಮಾತ್ರ ಹೋಗೋದು ಗ್ಯಾರಂಟಿ, ಆದ್ರ ಯಾವಾಗಂತೂ ಗೊತ್ತಿಲ್ಲ. ಇದ್ದೋಸ್ದಿಂದ ಅನೇಕ ವ್ಯಕ್ತಿಗಳು ನಮ್ಮ ಹತ್ರ ಬರ್ತಾರ. ಆ ವ್ಯಕ್ತಿಗಳೆಲ್ಲರೂ ನಮ್ಗೆ ಬೇಕಾದವ್ರನ್ನೂ ಇರಲ್ಲ, ಬ್ಯಾಡದವ್ರನ್ನೂ ಇರಲ್ಲ. ಕೆಲವೊಬ್ರು ಬೇಕಾದವ್ರು ಇರ್ತಾರ, ಕೆಲವೊಬ್ರು ಬ್ಯಾಡದವ್ರು ಇರ್ತಾರೆ. ಆದ್ರೂ ಎಲ್ಲರೂ ಬಂದಿರ್ತಾರ. ಬಂದವರೆಲ್ಲರೂ ನಮ್ಮ ಜೀವನದಾಗ ಶಾಶ್ವತವಾಗಿನೂ ಉಳಿಯದ. ಹಂಗ ಸ್ವಲ್ಪ ದಿನ ಇತ್ತು ಮತ್ತು ಅವರು ಹೋಗ್ಬಿಡ್ತಾರ. ಹೋಗ್ಬೇಕಿದ್ರೆ ನಮ್ಗೆ ಬೇಕಾದವ್ರು ಹೋಗ್ಬ್ಯಾಡ್ರಪ್ಪ ಇರ್ರ ಅಂತಂದ್ರೂ ಇರಲ್ಲ, ಬ್ಯಾಡದವ್ರಿಗೆ ಹೋಗ್ರಪ್ಪ ಅಂದ್ರೂ ಹೋಗಲ್ಲ. ಹಂಗ ಒಂದು ಸಂಯೋಜನೆ ಆಗಿರ್ತದ, ಒಂದು ಕೂಡುವಿಕೆ ಆಗಿರ್ತದ. ಹಂಗ ಕೂಡಿರ್ತಾರ. ಅವ್ರವ್ರು ಜೀವನದ ದಿಕ್ಕು ಬದಲಿಸಿದಂತೆ ನಮ್ಮ ಜೀವನದಿಂದ ಅವರು ಹೊರಗೆ ಹೊರಬಿಡ್ತಾರ. ಹಂಗಂತೇಳಿ ಪ್ರಪಂಚ ಬಿಟ್ಟು ಹೋಗಲ್ಲ. ಕೆಲವೊಬ್ಬರು ಪ್ರಪಂಚ ಬಿಟ್ಟು ಹೋಗ್ತಾರೆ. ಪ್ರಪಂಚ ಬಿಟ್ಟು ಹೋಗ್ಬೇಕೆ ಅಂತ ಹೇಳ್ಬೋದು. ನಮ್ಮ ಜೀವನದಿಂದ ಕೆಲವೊಬ್ರು ವ್ಯಕ್ತಿಗಳು ದೂರ ಆಗ್ಬೇಕಂದ್ರ ಹಿಂಗ ಅವ್ರ ಜೀವನದಲ್ಲಿ ಯಾವ್ದೋ ಒಂದ್ ತಿರುವು ಬಂತಂದ್ರ ಅವ್ರು ನಮ್ಮ ಜೀವನದ ಒಂದು ಹೊರಗಾಗಿ ಹೋಗ್ಬಿಡ್ತಾರೆ ಅಷ್ಟೇ. ಹಂಗೆ ಇರೋದು ಇದು ಜೀವನ. ಮತ್ತೆ ವಸ್ತುಗಳು ಕೂಡ ಹಂಗೆ.
ನಮ್ಗ ಅನೇಕ ವಸ್ತುಗಳು ನಮ್ಮ ಜೀವನದಾಗ ಸಿಗ್ತಾವ. ಆ ಎಲ್ಲ ವಸ್ತುಗಳು ಹ್ಮ್ ನಮ್ಮ ಜೀವನದ ಕೊನೆವರೆಗೂ ಇರ್ತಾವ ಅಂತ ನಾವು ತಿಳ್ಕೊಂತೀವಲ್ಲ, ಅದೇ ಭ್ರಮೆ. ಅಪ್ಪನಿಂದ ಒಂದ್ ನೂರು ಎಕರೆ ಆಸ್ತಿ ಸಿಕ್ಕಿರ್ತದ, ಆ ಆಸ್ತಿ ನನ್ನ ಜೀವನದ ಕೊನೆವರೆಗೂ ಇರ್ತದಂತ ನಾನು ತಿಳ್ಕೊಂಡಂದ್ರ ಅದು ನನ್ನ ಭ್ರಮೆ. ಸಿಗಲ್ಲ, ಇರಲ್ಲ. ಅದ್ರಾಗ ಒಂದಿಟ್ಟು ಹೋಗಿರೋ ಇರ್ತದೆ, ಇಲ್ಲ ಒಂದಿಟ್ಟು ಹೆಚ್ಚಿಗೆ ಆಗಿರ್ತದೆ. ಎರಡರಾಗ ಒಂದಂತೂ ಆಗ್ಲೇಬೇಕು. ಇಲ್ಲ ಅದು ಪೂರ್ತಿ ಹೋಗಿ ಮತ್ತೊಂದು ಯಾವುದೋ ಬಂದು ಕುಂತಿತ್ತು, ಹಂಗನು ಹಂಗೆ. ಆ ರೀತಿಯಾದಂಥ ಒಂದು ಬದುಕು ಅದು ಇತ್ತು. ಒಂದು ಸೆಮಿನಾರ್ ಪ್ರೋ ಮರ್ ಬೇರೆ ಬೇರೆ ಸಾಕಷ್ಟು ವಸ್ತುಗಳು ಬರ್ತಾವ, ಬಂದಂಗೆ ಹೋಗ್ತಾವ. ಅದಕ್ಕ ಯಾವ ವ್ಯಕ್ತಿಗಳು ನಮ್ಮ ಜೊತೆ ಬರ್ತಾವ, ಯಾವ ವಸ್ತುಗಳು ನಮ್ಮ ಜೊತೆ ಬರ್ತಾವ, ಅನೇಕ ವಿಷಯಗಳು ಬರ್ತಾವ, ಖುಷಿ ವಿಚಾರಗಳು ಬರ್ತಾವ, ದುಃಖದ ವಿಚಾರಗಳು ಬರ್ತಾವ, ಬರ್ತಾವ ಹೋಗ್ತಾವ. ಇವು ಬಂದು ಹೋಗ್ತಾವಲ್ಲ, ಅವುಗಳನ್ನ ನಾವು ಬಂದಾಗ ಸ್ವಾಗತಿಸ್ಬೇಕು, ಅವುಗಳ ಜೊತೆ ಬದುಕ್ಬೇಕು, ಆನಂದಿಸ್ಬೇಕು. ಹೋದಾಗ ಅವುಗಳನ್ನ ಬಿಟ್ಟು ಹಾಕ್ಬಿಡ್ಬೇಕು. ಆಗ್ಲೇ ಮತ್ತು ಮನಸ್ಸಿಗೆ ಒಂದು ಆ ಸ್ಥಿರತೆ ಇರ್ತದ, ನೆಮ್ಮದಿ ಇರ್ತದ. ಇಲ್ಲಾಕ್ರ ನೆನ್ಸ್ಕೊಂತ ಕುಂತೆವು ಮನ್ಸ್ ಕೆಡಿಸ್ಕೊಂಡು ಕುಂದರ್ತಿ, ಮನ್ಸ್ ಕೆಡತದ. ಹಂಗ ನೆನೆಸುವಿಕೆಯಲ್ಲಿ ಇರಪ. ಆ ವಸ್ತು ಬಂದಿತ್ತು, ಆ ವ್ಯಕ್ತಿ ಬಂದಿತ್ತು, ಆ ವಿಷಯ ಬಂದಿತ್ತು, ಅದರ ಜೊತೆ ನನ್ನ ಒಡನಾಟ ಚಂದಿತ್ತು, ಮನ್ಸಿಗೆ ಖುಷಿ ಕೊಡ್ತು, ಅದರ ಸಮಯ ಮುಗೀತು, ಅದು ಬೈತು, ನನ್ನಿಂದ ದೂರ ಆಯ್ತು, ನನ್ನ ಕಣ್ಣೆದುರ ಈಗ ಮತ್ತೊಂದ್ ಕಡೆ ಕಾಣ್ತದ. ಅದು ಯಾವುದೋ ಒಂದು ವಾಹನ ಖರೀದಿ ಮಾಡಿ ಅನುಭವಿಸಿವಿ, ಅದು ಏನೋ ಸಂದರ್ಭ ಬಂತು, ಮಾರಾಟ ಮಾಡುವಂತ ಸಂದರ್ಭ ಬಂತು, ಎದುರಿನ ಮನೆಯವರಿಗೆ ಮಾರಿರ್ತೈತಿ, ದಿನ ನಮ್ಮ ಕಣ್ಣೆದುರು ಕಾಣ್ತದ, ಆದ್ರೆ ಅದು ನಂದಲ್ಲ. ಅವಾಗ ಕೊರಗು ಕೊರಕೊಂತ ಕುಂತೆವು, ನಮ್ಗೆ ಇದ್ದು ಖುಷಿ ಕಳ್ಕೊಂತೀವಿ. ಕೆಲವೊಂದ್ಸರಿ ನಮ್ ಕಣ್ಮರೆಯಾಗಿ ಹೋಗ್ತಾವ, ಅದು ಒಳ್ಳೇದು, ಮರಿತೀವಿ. ಕೆಲವೊಂದ್ಸರಿ ಕಣ್ಣೆದುರೇ ಇರ್ತಾವ, ಮರೆಯಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ಅದು ನಂದಲ್ಲ ನಂದಲ್ಲ ಅಂತ ತಿಳ್ಕೊಬೇಕು, ತಿಳ್ಕೊಂಡು ಬದುಕ್ಬೇಕು. ಖುಷಿ ಬಂದಾಗನೂ ಯಾವಾಗ್ಲೂ ನಾವು ಖುಷಿಯಾಗಿ ಇರಕ್ ಬಯಸ್ಬೇಕಂತೇಳಿ ಬಯಸ್ತೀವಿ. ಅನೇಕ ಸಂತೋಷ ನೀಡ್ತಕ್ಕಂಥ ವಿಚಾರಗಳು ನಮ್ಮ ಹತ್ರ ಬಂದಿರ್ತಾವ, ಖುಷಿ ನೀಡ್ತಾವ, ಹೋಗ್ತಾವ. ಅವುಗಳ ನೆನಪಿನಲ್ಲೇ ಇರೋದು, ಅವೇ ಮತ್ ಮತ್ ನಮ್ಮಲ್ಲಿ ಬರ್ಬೇಕು ಅಂತ ನಾವು ಬಯಸೋದು, ಅದು ನಮಗ್ ದುಃಖ ತಂದು ಕೊಡ್ತದ, ನಿರಾಶೆ ತಂದು ಕೊಡ್ತದ, ಬೇಸರ ತಂದು ಕೊಡ್ತದ.
ಹಂಗ ಬೇಸರ ನಮ್ಮ ಹತ್ರ ಬರಬಾರ್ದಪ್ಪ, ದುಃಖ ನಮ್ಮ ಹತ್ರ ಬರಬಾರ್ದು ಅಂತಂದ್ರ ನಾವು ಮಾಡ್ಬೇಕಾದ ಮುಖ್ಯ ಕೆಲಸ ಯಾವಂದ್ರ, ಬರುವಂಥವು ಬರ್ಲಿ, ಇದ್ದಷ್ಟು ದಿನ ನಮ್ಮ ಜೊತೆ ಇರ್ಲಿ, ಅವುಗಳ ಜೊತೆ ನಾವು ಅಷ್ಟೇ ಆನಂದದಿಂದ ಇರೋಣ, ಅಷ್ಟೇ ಖುಷಿಯಿಂದ ಇರೋಣ. ಯಾವಾಗ ಹೋಗ್ತಾವ ಆವಾಗ ಅವಕ್ಕೊಂದು ಖುಷಿಯ ವಿದಾಯವನ್ನು ನಾವು ಹೇಳಬೇಕು. ಮತ್ತು ಅವುಗಳ ನೆನಪು ನಮಗ್ ಬೇಡ, ಅದು ಹೋಗಿ ಅವು ಮುಗೀತದ. ಮತ್ತೆ ಯಾವಾಗ ಅದೇ ಮತ್ತೆ ನಮ್ಮ ಜೀವನದಾಗ ಬಂತ ಮತ್ತೆ ಸ್ವಾಗತಿಸೋಣ, ಬೈತಾ ವಿದಾಯ ಹೇಳೋಣ ಅಷ್ಟೇ. ಆ ಒಂದು ಮನಸ್ಥಿತಿಯನ್ನು ನಾವು ಬೆಳೆಸ್ಕೋಬೇಕು. ಆ ಮನಸ್ಥಿತಿ ನಾವು ಬೆಳೆಸ್ಕೋಬೇಕಂತಂದ್ರೆ ನಮ್ಮಲ್ಲಿ ಒಂದು ಅರಿವು ಇರಬೇಕು, ಇದು ನನ್ನ ಜೊತೆ ಬಹಳ ದಿನ ಇರಲ್ಲ, ಇದ್ದಷ್ಟು ದಿನ ಚೆಂದಾಗಿ ನಾನು ಇದನ್ನ ಜೋಪಾನ ಮಾಡಿ ಕಾಪಾಡಬೇಕು, ಬಳಸ್ಕೋಬೇಕು, ಹೋಗೋ ಸಂದರ್ಭದಲ್ಲಿ ಕಳಿಸ್ಕೊಡ್ಬೇಕು ಅನ್ನೋ ಪ್ರಜ್ಞೆ ನಮ್ಮಲ್ಲಿ ಯಾವಾಗ್ಲೂ ಇರ್ಬೇಕು. ಇತ್ತು ಆ ವ್ಯಕ್ತಿ ಇರ್ಲಿ, ವಿಷಯ ಇರ್ಲಿ, ವಸ್ತು ಇರ್ಲಿ, ಅದು ನಮ್ ಬಳಿ ಬಂದಾಗ ಅದನ್ನ ಬಹಳ ಸೊಗಸಾಗಿ ಆನಂದಿಸ್ತೀವಿ. ಅದನ್ನ ನಮ್ ಬಿಟ್ಟು ಹೋದಾಗ ಅಷ್ಟೇ ಖುಷಿಯಿಂದ ಅವಕ್ಕೊಂದು ಸುಂದರವಾದ ವಿದಾಯವನ್ನ ನಾವು ಹೇಳೋದನ್ನ ಕಲಿತೀವಿ. ಆ ಸುಂದರವಾದ ವಿದಾಯ ಹೇಳೋದು ಕಲ್ತೆವು, ಬದುಕು ಹಸನಾಗಿತ್ತು. ಮತ್ತು ಮರ್ತು ಬದುಕಬೇಕಾಗ್ತೈತೆ, ಮರೀಬೇಕು. ಈಗ ಏನದ ಅದನ್ನ ಆನಂದಿಸ್ಬೇಕು. ಆ ಭೂತಕಾಲದ್ದು ಗತಕಾಲದ್ದನ್ನ ಕೆಲವೊಂದು ಮರೀಬೇಕಾಯ್ತು. ಆದ್ರೆ ಕಲಿತ ಪಾಠಗಳನ್ನ ಮರಿಬಾರ್ದು. ಕೆಲವೊಂದು ಪಾಠಗಳು ಕಲಿಸೋಗಿರ್ತಾವ, ಅವುಗಳನ್ನ ನಾವು ಮರಿಬಾರ್ದು. ಆ ಎಚ್ಚರಿಕೆಯಲ್ಲಿ ಇರಬೇಕು. ಹಂಗಾತಂದ್ರೆ ಮಾತ್ರ ಇದು ಜೀವನ ಅನುಭವಿಸೋಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.